ಕಾಶಿಯಲ್ಲಿ ಅತಿ ಹೆಚ್ಚು ಹೆಣಗಳನ್ನು ಸುಡುವಂಥ ಜಾಗ ಇದು. ಹಾಗಿದ್ರೆ ಬನ್ನಿ, ಇದು ಯಾವ ಘಾಟು ಅಂತ ತಿಳ್ಕೊಂಡು ಇದ್ರ ಮಾಹಿತಿಯನ್ನು ತಿಳ್ಕೊಂಬರೋಣ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ suri santé channel.
ಇದು ಗೇಟ್ ನಂಬರ್ 4 ಕಾಶಿ ವಿಶ್ವನಾಥನ್ ದೇವಸ್ಥಾನದ್ದು.
ನಾವು ಇಲ್ಲೇ ಮುಂದೆ ಹೋದರೆ ಒಂದು ಘಾಟ್ ಸಿಗುತ್ತಂತೆ, ಅಲ್ಲಿ ಸಿಕ್ಕಾಪಟ್ಟೆ ಹೆಣಗಳು ಬರ್ನ್ ಮಾಡ್ತಾರಂತೆ. ಸೊ ನೋಡಿ, ಈಗ ರಾತ್ರಿ ಹಗಲು ಅನ್ನೋದೇ ನಿರಂತರವಾಗಿ ಹೆಣಗಳು ಹೋಗ್ತಾನೆ ಇರ್ತವೆ ಆ ಘಾಟ್ಗೆ. ಆ ಘಾಟ್ ಯಾವುದು, ಅದು ಎಲ್ಲಿದೆ, ಅದರ ವಿಶೇಷ ಏನು ಅಂತ ನೋಡ್ಕೊಂಬರಕ್ಕೆ ಹೋಗ್ತಾ ಇದ್ದೀವಿ. ಇದು ಆ ಘಾಟಿನ ಎಂಟ್ರೆನ್ಸು. ನಮ್ಮ suri santé ಚಾನಲ್ನ ನೋಡ್ತಾ ಇರೋ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ಸ್ವಾಗತವನ್ನು ಕೋರ್ತಾ ಈ ಘಾಟಿನ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೀನಿ.
ನೋಡಿ, ಬಾಡಿನ ತಂದಿಲ್ಲಿ ಮಲಗಿಸ್ಕೊಂಡಿದ್ದಾರೆ ಸುಡೋದಕ್ಕೆ ಅಂತ. ನೋಡಿ, ಇಲ್ಲೊಂದು ಬಾಡಿ ಇದೆ. ನೋಡಿ, ಸೌದೆಗಳು ಹೆಣವನ್ನು ಸುಡೋದಕ್ಕೆ.
ಆತ್ಮೀಯರೇ, ಕಾಶಿಯ 48 ಘಾಟ್ಗಳಲ್ಲಿ ಇದು ಕೂಡ ಅತಿ ಪುರಾತನವಾದ ಘಾಟ್. ಇದಕ್ಕೆ manikarnika ghat ಅಂತ ಕರೀತಾರೆ. 5ನೇ ಶತಮಾನದಲ್ಲಿ ಆಳ್ವಿಕೆಯಲ್ಲಿದ್ದಂತಹ ಗುಪ್ತರ ಕಾಲದ ಶಾಸನಗಳಲ್ಲೂ ಕೂಡ ಇದರ ಬಗ್ಗೆ ಮಾಹಿತಿ ಇದೆ ಅಂತ ಹೇಳ್ತಾರೆ.
ನಿರಂತರವಾಗಿ ಹೆಣ ಬರ್ನ್ ಆಗ್ತಾನೇ ಇರುತ್ತೆ ಇಲ್ಲಿ. ಮೊದಲು ಈ ಹೆಣಗಳನ್ನೆಲ್ಲ ಸುಟ್ಟು ಅರ್ಧಂಬರ್ಧ ಬೆಂದಂಥ ಹೆಣಗಳನ್ನು ಅಥವಾ ಇದನ್ನೆಲ್ಲ ತೊಗೊಂಡೋಗಿ ಗಂಗಾ ನದಿನೆಲ್ಲ ಹಾಕ್ತಾಯಿದ್ರು. ನಮ್ಮ ಮೋದಿಯವ್ರ ಗೌರ್ಮೆಂಟ್ ಬಂದ ಮೇಲೆ ಇದಕ್ಕೆ ತುಂಬ ಸ್ಟ್ರಿಕ್ಟಾಗಿ ರೂಲ್ಸ್ ತಂದು ನೀರಿನಲ್ಲಿ ಯಾರೂ ಹಾಕಬಾರ್ದು ಅಂತ ಹೇಳಿ ಇಲ್ಲೇ ಸುಟ್ಟು ಅದನ್ನ ಬೂದಿ ಮಾಡಿ ಅದ ಶವ ಸಂಸ್ಕರಣ ಮಾಡಬೇಕು ಅಂತ ರೂಲ್ಸ್ ಬಂದಮೇಲೆ ಗಂಗಾ ನದಿ ಇವತ್ತು ಭಾಳ ಸ್ವಚ್ಛವಾಗಿದೆ. ಸೊ ಅಟ್ಲೀಸ್ಟ್ ಇದೊಂದು ವಿಷಯಕ್ಕಾದರೂ ನಾವು BJP ಗೌರ್ಮೆಂಟ್ಗೆ, ಮೋದಿ ಸರ್ಕಾರಕ್ಕೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು ಆತ್ಮೀಯರೇ. ಯಾಕೆಂದರೆ ನಾನು ಒಂದು 10 ವರ್ಷದ ಹಿಂದೆ ಬಂದಿದ್ದೆ ಇಲ್ಲಿ, ಇಷ್ಟು ಸ್ವಚ್ಛತೆ ಇರಲಿಲ್ಲ. ಎಲ್ಲಿ ಬೇಕಲ್ಲಿ ಹೂವು, ಎಲ್ಲಿ ಬೇಕಲ್ಲಿ ಹೆಣ ಸುಟ್ಟಂಥ ಇದು ಚಟ್ಟ ಅಂತ ನಾವು ಕರಿತೀವಿ, ಅದೆಲ್ಲ ಎಲ್ಲಿ ಬೇಕಲ್ಲಿ ಬಿಸಾಕ್ತಿದ್ರು. ಇವತ್ತು ಅದಕ್ಕೋಸ್ಕರ ಅಂತಲೇ ಒಂದು ಜಾಗ ಮಾಡಿ ನದಿ ಪಕ್ಕದಲ್ಲಿ ಸುವ್ಯವಸ್ಥಿತ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಇದೇ ಕಾರಣಕ್ಕಾಗಿ ಕಾಶಿಯ ಸುತ್ತಮುತ್ತ ಇರ್ತಕ್ಕಂಥವ್ರು ಅಥವಾ ದೇಶದ ಬೇರೆ ಬೇರೆ ಕಡೆಯಿಂದ ಇಲ್ಲಿ ನಿರಂತರವಾಗಿ ದಿನದ 24 ಗಂಟೆನೂ ಬಾಡಿಗಳು ಬರ್ತಾನೆ ಇರ್ತವೆ. ಎಷ್ಟೇ ಬಾಡಿಗಳು ಬಂದರೂ ಅದನ್ನು ಬರ್ನ್ ಮಾಡೋದಕ್ಕೆ ಸೌದೆ ಅಂತೂ ಸಾಕಷ್ಟು ರೆಡಿ ಇಟ್ಟಿರ್ತಾರೆ.
ನೋಡಿ ಆದ್ಮೇಲೆ ಇಲ್ಲಿ ನಮ್ಮ ಕರ್ನಾಟಕದ ಮತ್ತೊಬ್ಬರು ಸಿಕ್ಕಿದ್ದಾರೆ, ಕೊಪ್ಪಳ ಡಿಸ್ಟಿಕ್ನವರು, ಕಿನ್ನಾಳ್ ಅವರು. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಅಮ್ಮ ನಮಸ್ಕಾರ.
ನಮಸ್ಕಾರ.
ಯಾವ ಊರಮ್ಮ ತಮ್ಮದು?
Koppal district Kinnal sir.
Kinnal.
Kinnal.
ಕಿನ್ನಾಳದಿಂದ ಇಲ್ಲಿಗೆ ಬಂದಿದ್ದೀರಿ?
ಇಲ್ಲಿದ್ದೀವಿ, ಬಂದಿದ್ದೀವಿ.
ಯಾವತ್ತು ಬಂದ್ರಿ ಅಮ್ಮ ಇಲ್ಲಿಗೆ?
ನಿನ್ನೆ ಬೆಳಗ್ಗೆ ಬಂದಿದ್ವಿ.
ನಿನ್ನೆ ಬೆಳಿಗ್ಗೆ. ಹೇಗೆ ಟ್ರೈನಲ್ಲಿ ಬಂದ್ರ?
ಟ್ರೈನಲ್ಲಿ ಬಂದಿರೋದು.
ಓಕೆ, ಅಂದರೆ ಟಿಕೆಟ್ ಮುಂಚೆನೇ ಬುಕ್ ಮಾಡಿದ್ರಾ?
ಬುಕ್ ಮಾಡಿ ನಾವು ಟೂರಿಸ್ಟ್ ಜೊತೆಗೆ ಬಂದಿದ್ದೀವಿ.
ಓ, ಎಷ್ಟು ಜನ ಬಂದಿದ್ದೀರಾ ಅಮ್ಮ?
107 ಜನ ಬಂದಿದ್ದೀವಿ.
107 ಜನ.
ಹೌದು.
ಓ, ಫುಲ್ ಒಂದೇ ಬೋಗಿ ನಿಮ್ದೆಲ್ಲ ಆಗ್ಬಿಟ್ಟಿರುತ್ತೆ.
ಹಾಂ, ಒಂದೇ ಬೋಗಿ, ಒಂದೇ ಬೋಗಿ.
ಓಕೆ, ಎಷ್ಟು 2.5 ದಿನ ಜರ್ನಿ ತೊಗೊಳ್ತಮ್ಮ?
ಹಾಂ, 2.5 ದಿನ, 2 ನೈಟು 1 ಡೇ.
ಓ ಹಾಂ ಹಾಂ ಹಾಂ. ಹೇಗನ್ಸುತ್ತಮ್ಮ ಕಾಶಿಗೆ ಒಂದು 10 ವರ್ಷದ ಮುಂಚೆ ನೋಡೋಕ್ಕೂ ಈಗೂ?
ತುಂಬ ಖುಷಿ ಆಗುತ್ತೆ. ಅವಾಗೆಲ್ಲ ನೋಡಿದಾಗ ಈ ಥರ ಇದೆಯಾ ಅಂತ ಅನಿಸ್ತಾ ಇತ್ತು. ಆದರೆ ಈಗ ನೋಡಿದರೆ ತುಂಬ ಖುಷಿ ಅನಿಸುತ್ತೆ.
ಹಾಂ, ಓಕೆ,
ನೀಟ್ನೆಸ್ ಭಾಳ ಇದೆ. ಆಮೇಲೆ ಅದಕ್ಕಾದಂಥ ಒಂದು ಪ್ರತ್ಯೇಕ ಸ್ಥಾನ ಮಾಡಿದ್ದಾರೆ.
ಹಾಂ ಹಾಂ,
ಆದರೆ ಅದಕ್ಕಾಗಿ ಹರಿಶ್ಚಂದ್ರ ಘಾಟು ಮತ್ತು ಸೌಪರ್ಣಿಕ ಘಾಟ್ ಅನ್ನೋದು ತುಂಬ ವಿಶೇಷವಾಗಿ ಅದಕ್ಕಾಗಿ ಪ್ರತ್ಯೇಕವಾಗಿ ಮಾಡಿದ್ದಾರೆ. ಎಲ್ಲಂದ್ರಲ್ಲಿ ಗಲೀಜಿಲ್ಲ. ದೇವ್ರ ದರ್ಶನ ಕೂಡ ಸ್ವಲ್ಪ
ಚೆನ್ನಾಗಾಗುತ್ತೆ.
ಚೆನ್ನಾಗಾಯಿತು.
ಹಾಂ
ಮುಟ್ಟು ದರ್ಶನ ಇಂಥವೆಲ್ಲ ಇದಾವೆ. ಬೋಟಿಂಗ್ ಕೂಡ ಚೆನ್ನಾಗಿದೆ.
ಹಾಂ ಹಾಂ.
ಗಂಗಾ ಸ್ನಾನ ಎಲ್ಲ, ನದಿ ತುಂಬ ಪವಿತ್ರವಾಗಿದೆ, ಈಗ ಸ್ವಚ್ಛವಾಗಿದೆ, ಅದು ಖುಷಿ.
ಓ ಓ, ನಿಮ್ಮ ದರ್ಶನ ಆಗಿದ್ದು ನಮ್ಗೆ ಅಷ್ಟೇ ಖುಷಿ ಅಮ್ಮ ಇಲ್ಲಿ.
Thank you sir.
Okay ಅಮ್ಮ, thank you so much ಅಮ್ಮ.
Okay sir.
ಸ್ನೇಹಿತರೆ, ಈ ಕಾಶಿಯಲ್ಲಿ ಈ ದೇಹಗಳನ್ನು ಯಾಕೆ ಇಷ್ಟೊಂದು ತರ್ತಾರೆ ಅನ್ನೋದು ನಮಗೆಲ್ಲರೂ ಆಶ್ಚರ್ಯ ಆಗುತ್ತೆ. ನಮ್ಮ ಪುರಾಣ ಹೇಳೋ ಪ್ರಕಾರ ಸತ್ತಂಥ ವ್ಯಕ್ತಿಯನ್ನು ಇಲ್ಲಿ ದಹನ ಮಾಡಿದರೆ ಆ ಸತ್ತಂತಹ ವ್ಯಕ್ತಿಯ ಆತ್ಮಕ್ಕೆ ಬೇಗ ಮೋಕ್ಷ ಸಿಗುತ್ತೆ ಅನ್ನೋದು ಒಂದು ಇತಿಹಾಸ ಹೇಳೋದಾದರೆ, ಪುರಾಣದ ಪ್ರಕಾರ ದಕ್ಷಪತಿ ಅಂತ ಒಬ್ಬ ರಾಜ ಇರ್ತಾರೆ. ಅವರು ಬ್ರಹ್ಮನ ಮಕ್ಕಳಲ್ಲಿ ಅವರು ಕೂಡ ಒಬ್ಬರಾಗಿರ್ತಾರೆ. ಅವರು ಒಂದು ಯಾಗವನ್ನು ಕೈಗೊಳ್ತಾರೆ. ಅಲ್ಲಿ ಶಿವ ಅವ್ರಿಗೆ ಬಹಳ ಅವಮಾನವನ್ನು ಮಾಡ್ತಾರೆ. ಆವಾಗ ಅಲ್ಲೇ ಇದ್ದಂತಹ ಸತಿ ಅಂದರೆ ಆದಿಶಕ್ತಿಯವರು ತಮ್ಮನ್ನು ತಾವೇ ಸುಟ್ಕೊಂಡ್ಬಿಡ್ತಾರೆ, ಅಂದರೆ ಬರ್ನ್ ಮಾಡ್ಕೊಂಡ್ಬಿಡ್ತಾರೆ. ಆವಾಗ ಅಲ್ಲೇ ಇದ್ದಂಥ ಶಿವ ಇದನ್ನು ಸಹಿಸಲಾರದೆ ಆ ಉರಿತಾ ಇದ್ದಂಥ ದೇಹವನ್ನು ಎತ್ಕೊಂಡು ಹಿಮಾಲಯಕ್ಕೆ ಹೊರಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂತ್ಯವಿಲ್ಲದ ಆ ಶಿವ ಅವರು ಆ ದೇಹವನ್ನು ಎತ್ಕೊಂಡು ಹಿಮಾಲಯಕ್ಕೆ ಹೋಗೋದನ್ನು ನೋಡಿದಂಥ ವಿಷ್ಣು ಅವರು ಈ ದೇಹವನ್ನು ಹೇಗಾದರೂ ಮಾಡಿ ಪಾರು ಮಾಡಬೇಕು ಅಥವಾ ಇವರಿಂದ ರಕ್ಷಿಸಬೇಕು ಅಂತ ಒಂದು ದೈವಿಕ ಚಕ್ರವನ್ನು ನಿರ್ಮಿಸಿ ಆ ದೇಹವನ್ನು 51 ತುಂಡುಗಳನ್ನಾಗಿ ಮಾಡೋದಕ್ಕೆ ಕಳಿಸ್ತಾರೆ. ಹಾಗೆ 51 ತುಂಡಾದಂಥ ದೇಹಗಳು ಭೂಮಿಯ ಮೇಲೆ ಬೇರೆ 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 ಕಡೆ ಬೀಳುತ್ತೆ. ಆ ಬಿದ್ದಂಥ ದೇಹಗಳು ಎಲ್ಲೆಲ್ಲಿ ಬೀಳುತ್ತೋ ಅದೆಲ್ಲ ಶಿವನ ಸ್ಥಾನಗಳಾಗಿ ಪರಿವರ್ತನೆ ಆಗುತ್ತೆ. ಹಾಗೆ ಅವರ ಕಿವಿಯ ಒಂದು ಆಭರಣ ಈ ಮಣಿಕರ್ಣಿಕ ಘಾಟಲ್ಲಿ ಬಿದ್ದಿದೆ ಅಂತ ಒಂದು ಇತಿಹಾಸ ಹೇಳುತ್ತೆ.
ಬೈ ಏಕೆ
ये राल है।
वो बर्न हो रहा का हेल्प हो जाएगा। स्मेल देखता।
भाई आप किधर से है?
यही है बना।
इधर से है। ओके, कितने साल से ये काम कर रहे हैं आप? हाँ, 20 साल से। ये जगह के क्या बोलते हैं भाई?
मणिकर्णिका घाट।
मणि manikarnika ghat.
कणिका घाट।
पहले कैसे था, अभी कैसे है भाई ये जगह?
पहले तो बहुत अच्छा है।
हाँ,
पहले तो बहुत अच्छा है।
पहले वहाँ इधर छोड़ रहा था, अभी एक ही जगह में।
ಆತ್ಮೀಯರೇ, ಸ್ಟಾರ್ಟಿಂಗಲ್ಲಿ ಆ ಆರ್ಚ್ ತೋರಿಸಿದ್ವಲ್ಲ, ಆ ಆರ್ಚು ಒಳಗಡೆ ಬಂದರೆ ಈ ರಸ್ತೆ ಮುಖಾಂತರ ಬರ್ತೀವಿ. ದೇಹವನ್ನು ಬರ್ನ್ ಮಾಡೋದಕ್ಕೆ ಏನು ಬೇಕೋ ಆ ಪರಿಕರಗಳೆಲ್ಲ, ಆ ಪೂಜಾ ಸಾಮಗ್ರಿಗಳೆಲ್ಲ ಇಲ್ಲಿ ಸಿಗುತ್ತೆ. ಇದು ಘಾಟಿಗೆ ಹೋಗುವಂಥ ರಸ್ತೆ. ಇದು ಈ ಮಣಿಕರ್ಣಿಕಾ ಘಾಟಿನ ಇತಿಹಾಸ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.